ಮಂಡ್ಯದಲ್ಲಿ ರೈತರಿಗೆ ಭೂ ಪರಿಹಾರದ ಹಣವನ್ನ ಎಸಿ ಕಚೇರಿಯ ಅಧಿಕಾರಿಗಳು ನೀಡಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಎಸಿ ಕಚೇರಿಯನ್ನ ಜಪ್ತಿ ಮಾಡಲಾಗಿದೆ. ಕೋರ್ಟ್ನಿಂದಲೇ ಬಂದಿರುವಂತಹ ಆದೇಶ ಇದು. ಮಂಡ್ಯದಲ್ಲಿ ರೈತರಿಗೆ ಭೂ ಪರಿಹಾರದ ಹಣ ನೀಡದ ಹಿನ್ನೆಲೆಯಲ್ಲಿ ಎಸಿ ಕಚೇರಿ ಜಪ್ತಿಗೆ ಕೋರ್ಟ್ ಆದೇಶವನ್ನು ನೀಡಿದೆ. ಶ್ರೀರಂಗಪಟ್ಟಣ JMFC ನ್ಯಾಯಾಲಯ ಪಾಂಡವಪುರದ ಎಸಿ ಕಚೇರಿಯ ವಸ್ತುಗಳ ಜಪ್ತಿಗೆ ಆದೇಶ ನೀಡಿದೆ. ಕೋರ್ಟ್ ಜಪ್ತಿ ಆದೇಶದ ಮೇರೆಗೆ ವಕೀಲರು ಹಾಗೂ ರೈತರು ಕಚೇರಿಗೆ ಆಗಮಿಸಿ ಸಾಮಗ್ರಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಲವು ಬಾರಿ ಪರಿಹಾರ ನೀಡುವಂತೆ ನೋಟಿಸ್ ಅನ್ನು ನೀಡಿದ್ರೂ ಕೂಡ ಸ್ಪಂದಿಸಿಲ್ಲ ಅಧಿಕಾರಿಗಳು. ಈ ನಿಟ್ಟಿನಲ್ಲಿ ಕೋರ್ಟ್ ಕಠಿಣ ಕ್ರಮಕ್ಕೆ ಮುಂದಾಗಿದೆ.
ಪ್ರಧಾನ ಸಿವಿಲ್ ನ್ಯಾಯಾಧೀಶರ ಆದೇಶದ ಮೇರೆಗೆ ಎಕ್ಸಿಕ್ಯೂಷನ್ ಅಂದರೆ ಜಾರಿ ಸಂಖ್ಯೆ 120/2024, 121/2024. ಒಂದು ಕೇಸ್ನಲ್ಲಿ 47 ಲಕ್ಷ, ಇನ್ನೊಂದು ಕೇಸ್ನಲ್ಲಿ 90 ಲಕ್ಷ ಹಣವನ್ನು ರೈಲ್ವೆಗೆ ಅಕ್ವೈರ್ ಮಾಡ್ಕೊಂಡಿರೋ ರೈಲ್ವೆಗೆ ಅಕ್ವೈರ್ ಮಾಡ್ಕೊಂಡಿದ್ದು ಹಣ ಕಟ್ಟದೇ ಇರೋದ್ರಿಂದ ನ್ಯಾಯಾಲಯ ಜಪ್ತಿ ಆದೇಶ ಮಾಡಿರೋದ್ರಿಂದ ಇವತ್ತು ಜಪ್ತಿ ಆದೇಶ ಪ್ರಕಾರ ಜಪ್ತಿ ಮಾಡೋಕ್ಕೆ ಬಂದಿದ್ದೀವಿ.
ಎಷ್ಟು ಕೇಸ್ಗಳಿದೆ ಜಪ್ತಿ ಮಾಡುವಂಥವು ಎಷ್ಟು?
ಜಪ್ತಿ ಅಮೌಂಟ್ ಇದ್ದಾವೆ, ಇನ್ನೊಬ್ರು ಯಾರೋ ಒಂದು 3 ಇದ್ದಾವೆ, ನನ್ನ ಎರಡೇ ಇರೋದು. ಜಾರಿ ಸಂಖ್ಯೆ 120/2024, 121/2024. ಒಂದರಲ್ಲಿ 90 ಲಕ್ಷ, ಇನ್ನೊಂದರಲ್ಲಿ 47 ಲಕ್ಷ. ಶ್ರೀರಂಗಪಟ್ಟಣ.